ಈ ವೇದಿಕೆ ಮೇಲೆ ಆಶ್ರಯಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಹೆಂಗಣ್ಣ ಅವರೇ ಅದೇ ರೀತಿ ನಮ್ಮ ಈ ನಮ್ಮೆಲ್ಲ ಮಾರ್ಗದರ್ಶಿ ಆಗಿರ್ತಕ್ಕಂಥ ಉದ್ದ ಸಿ ಅವರೇ ಅದೇ ರೀತಿ ಹಿಂದಿನ ಅಧ್ಯಕ್ಷರು ಅಲ್ಲಿ ಸದಸ್ಯರಾಗಿರ್ತಕ್ಕಂಥ ರಾಜೇಂದ್ರಣ್ಣ ಅವರೇ ಸತೀಶಣ್ಣ ಅವರೇ ವಿಶ್ವನಾಥ್ ರೆಡ್ಡಿ ಅವರೇ ಜಿಲ್ಲಾ ಬ್ಯಾಂಕ್ ವ್ಯವಸ್ಥಾಪಕ ಆಗಿರ್ತಕ್ಕಂಥ ಸುರೇಶ್ ಅವರೇ ಮಾಡ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂತ ಕೂಡ ಎಲ್ಲ ಸದಸ್ಯರು ಮುಂಭಾಗದಲ್ಲಿ ಷೇರ್ದಾರರಿಗೆ ರೈತಾಪಿ ವರ್ಗದವರಿಗೆ ನಮಸ್ಕರಿಸ ಈಗಾಗಲೇ ಬಹಳಷ್ಟು ಚರ್ಚೆಗಳನ್ನ ಹಿರಿಯರು ಹೇಳಿದ್ದಾರೆ ರಾಜೇಂದ್ರ ಅಣ್ಣವರಾಗಿರ್ಬೋದು ಉಪಕ್ಷಿನ ಆಗಿರ್ಬೋದು ಎಲ್ಲಾ ಕೂಡ ಈ ಸಭೆ ನಡವಳಿಯನ್ನು ನಡೆಸಿ ಓದಿ ತಿಳಿಸಿದ ನಮ್ಗೆಲ್ಲಾ ಕೂಡ ನಾನು ಒಂದು ವಿಚಾರ ಇಷ್ಟ ಪಡ್ತೀನಿ ತಾವೆಲ್ಲ ಕಡೆ ಹಲವು ಸ್ನೇಹಿತರು ನನಗೆ ಫೋನ್ ಮಾಡ್ತೀರಾ ನಮ್ಗೆ ಲೋನ್ ಬೇಕು ನಮ್ಗೆ ಲೋನ್ ಕೊಡಿಸ್ಬೇಕು ನಮ್ಗೆ ಶೇರ್ ಕಟ್ಬೇಕು ಅಂತ ಶೇರ್ ನನ್ ಕೇಳಿದವ್ರನ್ನೆಲ್ಲ ಕೂಡ ಕಟ್ಸಿದೀವಿ ಬ್ಯಾಂಕ್ ಅಲ್ಲಿ ಮುಂದಿನ ದಿನಗಳಲ್ಲಿ ಇದ್ದಾರೆ ರಾಜಕೀಯ ರಾಜಕೀಯ ಮುಂದಿನ ಐದು ವರ್ಷಕ್ಕೆ ನೋಡ್ಕೊಳ್ಳೋಣ ಶೇರ್ ಎಲ್ಲರೂ ಕಟ್ಟಕ್ಕಂತ ಅಧಿಕಾರ ಈ ಬ್ಯಾಂಕ್ ಯಾರ್ಯಾರ ಜಮೀನು ಇದೆ ಅವ್ರಿಗೆಲ್ಲ ಕೂಡ ಇದೆ ಈ ವಾಹಿನಿ ಮುಖಾಂತರ ತಿಳಿಸ್ತಾರೆ ತಾವೆಲ್ಲ ಕೂಡ ಶೇರ್ ಕಟ್ಬೋದು ತಮ್ಮ ಜಮೀನ್ ಇದೆಯಾ ಜಮೀನು ಕೋಆಪರೇಟಿವ್ ಆಕ್ಟ್ ಏನಿದೆ ಅದ್ರ ಮುಖಾದೇರ್ ಕಟ್ಟಬಹುದು ಅವೆಲ್ಲ ಕೂಡ ಗಮನದಲ್ಲಿ ಮತ್ತೆ ಇಷ್ಟಪಡ್ತೀನಿ ನಮ್ಮ ಬ್ಯಾಂಕ್ ಏಳು ಕೋಟಿ ಲಕ್ಷ ರೈತರಿಗೆ ಲೋನ್ ಆಗಿ ನೀಡಿದ್ದು ಅದ್ರಲ್ಲಿ ನಮ್ಗೆ ವಸೂಲಿ ಆಗಿರೋದು ಮೂರು ಕೋಟಿ ತೊಂಬತ್ತಾರು ಲಕ್ಷ ಮಾತ್ರ ಇನ್ನು ಮೂರು ಕೋಟಿ ತೊಂಬತ್ತೈದು ಲಕ್ಷ ವಸೂಲಿ ಆಗಿಲ್ಲ ಐವತ್ತು ಪರ್ಸೆಂಟ್ ಮಾತ್ರ ವಸೂಲಿ ಆಗಿರ್ತಕ್ಕಂಥದ್ದು ಕೋಪರೇಟಿವ್ ಆಕ್ಟ್ ಅಲ್ಲಿ ನಬಾರ್ಡ್ ಇಂದ ಬರಬೇಕಾದ್ರೆ ನಮ್ಗೆಲ್ಲ ಕೂಡ ಅಮೌಂಟ್ ಅವರೆಲ್ಲ ಕೂಡ ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಕಟ್ಟಿದ್ರೆ ಮಾತ್ರ ಆಗ್ತದೆ ಅವರ ಕೇಳ್ತಾ ಇದ್ರೆ ಇಷ್ಟೊತ್ತು ಕೂಡ ಡೈರೆಕ್ಟ್ ಸ್ಟೋರ್ ಸಿಬ್ಬಂದಿ ಹೋಗ್ಬೇಕು ಅಂತ ಈ ಬ್ಯಾಂಕ್ ಡೈರೆಕ್ಟ್ ಅಲ್ಲ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಕೂಡ ರೈತರು ಈ ಬ್ಯಾಂಕ್ ಅಂತ ಕೂಡ ಹೇಳಿಕ್ ಇಷ್ಟಪಟ್ಟು ಯಾಕೆ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕು ನಮ್ಮನ್ನು ಕೇಳೋದಲ್ಲ ರೈತರು ತಮ್ಮನಲ್ಲಿ ಯಾರ್ಯಾರು ಲೋನ್ ಬೇಕಿಲ್ಲ ಅದೆಲ್ಲ ಕೇಳಿ ನೀವು ಕೂಡ ಕೇಳಕ್ ಅಧಿಕಾರ ಇದೆ ಈ ಬ್ಯಾಂಕ್ ನಮ್ಮ ಆತ್ಮ ಆಸ್ತಿ ಅಲ್ಲ ತಮ್ಮದೆಲ್ಲ ಕೂಡ ರೈತರದ್ದು ಕೂಡ ಈ ಬ್ಯಾಂಕ್ ಇರ್ತಕ್ಕಂಥದ್ದು ರೈತರಿಗೋಸ್ಕರ ರೈತರು ನೀವು ಕೂಡ ಗಮನದಲ್ಲಿ ಆರ್ ತಿಂಗಳು ಗಮನ ನಾವೆಲ್ಲ ಕೂಡ ಕಂದು ಸರಿಯಾಗಿ ಕಟ್ಟಿದ್ರೆ ಮೂರು ಪರ್ಸೆಂಟ್ ಮಾತ್ರ ನೀವು ಕಟ್ಟಬೇಕು ಒಂಬತ್ತು ಪರ್ಸೆಂಟ್ ಕಟ್ಟಕ್ಕಂಥದ್ದು ಸರ್ಕಾರ ಸರ್ಕಾರ ಬಡ ರೈತರಿಗೆ ಒಂದು ಬೆಳೆ ಇಲ್ಲೇ ಕೇಳ ನಮ್ ಕೊಡೋ ಅಂತ ಎಲ್ರಿಗೂ ಕೊಡ್ತಾರೆ ಇಲ್ಲಿ ಕೂಡ ಅಷ್ಟೇ ಎಸ್ ಸಿ ಎಸ್ ಟಿ ಗೆ ಎಷ್ಟು ಕೊಡ್ಬೇಕು ಟ್ರಾಕ್ಟರ್ಗೆ ಎಷ್ಟು ಕೊಡ್ಬೇಕು ಹುಳು ಮನೆಗೆ ಎಷ್ಟು ಕೊಡ್ಬೇಕು ಕೊಯ್ಲು ಸಾಗಮ ಎಷ್ಟು ಕೊಡ್ಬೇಕು ಅಂತಕ್ಕಂಥದ್ದನ್ನ ಡಿಟೇಲ್ಡ್ ಆಗಿ ಆಕ್ಟ್ ಇರ್ತಾರೆ ಅವೆಲ್ಲ ಕೂಡ ಇಲ್ಲಿ ಕ್ವಶನ್ಸ್ ಮಾಡ್ತಕ್ಕಂಥದ್ದು ಇಲ್ಲಿ ಏನು ಕೇಳಿಲ್ಲ ನಾಳೆ ಕೂಡ ಸೋಮವಾರ ನೀವು ಬ್ಯಾಂಕ್ ತಂದ್ರೆ ಸಿಬ್ಬಂದಿ ಸಿಬ್ಬಂದಿಯವರು ತಮ್ಗೆಲ್ಲ ಕೂಡ ಏನು ಕೋಪರೇಟಿವ್ ಆಕ್ಟ್ ಇದೆ ಅಂತ ತಿಳಿಸ್ತಾರೆ ಈ ಬ್ಯಾಂಕ್ ನಿನ್ನೆ ಮನೆ ಸ್ಥಾಪನೆ ಆಗಿರೋದಲ್ಲ ಅಕಾಲಕ್ಕೆ ತಾಯಿ ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ನಲವತ್ತೈದು ಸುಮಾರು ಎಂಬತ್ತೈದು ರಷ್ಟೇ ಸ್ಥಾಪನೆ ಆಗಿರ್ತಕ್ಕಂಥ ಬ್ಯಾಂಕ್ ಇದು ಹಲವಾರು ಮಹನೀನು ಮಹಾನ್ ಭಾವರು ಈ ಬ್ಯಾಂಕ್ ನ ಅಧ್ಯಕ್ಷರಾಗಿದ್ದಾರೆ ಡೈರೆಕ್ಟರ್ ಆಗಿದ್ದಾರೆ ಅವರೆಲ್ಲ ಕೂಡ ನಾವು ಈ ಬ್ಯಾಂಕ್ ನಡೆಸಬೇಕು ಮುಂದಿನ ದಿನ ಈ ಬ್ಯಾಂಕ್ ಕುಳಿಬೇಕು ಅಂದ್ರೆ ಕೂಡ ನಮ್ಮೆಲ್ಲಾ ರೈತರು ಕೂಡ ಇದ್ರ ಮುಖಾಂತರ ನಾನು ಮನವಿ ಮಾಡಿಕೊಳ್ಳೋದು

ಮತ್ತೆ ಆ ಕೆಲಸ ಎಷ್ಟಾಗಿದೆ ಅಂತ ಅವ್ರು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿನ ನಮ್ ಬ್ಯಾಂಕ್ ಸಿಗ್ ಬಂದಿ ಕೊಡ್ತಕ್ಕಂತದ್ದು ಕೂಡ ಗಮನದಲ್ಲಿ ನಮ್ದು ಲೋನ್ ಬಂದಿಲ್ಲ ಅಂತ ಬೇಜಾರ್ ಕೊಡ್ಕೊಂಡ್ಬೇಡ್ರಿ ಐವತ್ ಪರ್ಸೆಂಟ್ ಆಗಿರೋದ್ರಿಂದ ಮಾತ್ರ ಬಂದಿರೋದು ದೇವನಹಳ್ಳಿ ಹತ್ರ ಒಂದು ಬ್ಯಾಂಕ್ ಅಲ್ಲಿ ಐದು ಕೋಟಿ ಬಂದಿದೆ ಅವ್ರ ಎಷ್ಟು ಡಿಮ್ಯಾಂಡ್ ಕೂಡ ಅಷ್ಟು ಕೊಟ್ಟಿದೆ ಐದು ಕೋಟಿ ಬಂದು ಈ ತಾಲೂಕು ಎಷ್ಟು ಜನ ರೈತರು ಕೊಡಬೇಕು ಇಲ್ಲಿ ಬಂದಿರ್ತಕ್ಕಂತ ಸದಸ್ಯರಾಗಿದ್ಲಿ ಇಲ್ಲಿ ಅಧ್ಯಕ್ಷರಾಗಿ ಅಧ್ಯಕ್ಷರು ಬೆಂಗಳೂರಿಂದ ಬಂದು ನಾನೇ ಖುದ್ದು ಮಾಡಿದ್ವಿ ಹಲವಾರು ಜನಕ್ಕೆ ಫೋನ್ ಮಾಡ್ತಾ ಇರ್ತಾರೆ ಕಟ್ಟಾಟ ಲೋನು ಅಮ್ಮ ಯಜಮಾನ್ ಜನ ಲೋನ್ ಕಟ್ಕೊಂಡ್ಸಪ್ಪಮ್ಮ ಅಪ್ರೂವ್ ಅದು ಇಟ್ಲಂತ ಪಾಪ ಸುತ್ತಾಗ ಅವರೇ ಫೋನ್ ಮಾಡ್ತಾರೆ ನಮ್ಮ ಉತ್ತರ ಸಿನ ಆಗಿರ್ಬೋದು ಕೂಡ ಅವರೇ ಖುದ್ದು ಫೋನ್ ಮಾಡಿ ಅದನ್ನ ಪರಿಷ್ಕಾರ ಏನ್ ಮಾಡ್ಬೇಕು ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥದ್ದು ಒಂದು ಬ್ಯಾಂಕ್ ನಡೆಸಬೇಕು ಅಂತ ನಿಟ್ಟಿನಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಕೂಡ ಬ್ಯಾಂಕ್ ನಲ್ಲಿ ಹತ್ತು ರೂಪಾಯಿ ಎಕ್ಸ್ಟ್ರಾ ಕಟ್ಟಿದ್ರು ಕೂಡ ಗಲಾಟೆ ಮಾಡ್ತಾ ಇರ್ತಾರೆ ನಮ್ಮ ಉತ್ತರ ಈ ವಯಸ್ಸಿನಲ್ಲಿ ಕೂಡ ಬಂದು ಈ ಬ್ಯಾಂಕ್ ಉಳಿಬೇಕು ನಮ್ಮ ಈ ಬ್ಯಾಂಕ್ ಉಟ್ಕೊಬೇಕು ನಾವೆಲ್ಲರೂ ಕೂಡ ನಮ್ಗೆಲ್ಲರ ಜವಾಬ್ದಾರಿ ಕೂಡ ಆಗಿರ್ತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ನನಗೆ ಈ ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ ಕೂಡ ಧನ್ಯವಾದ ತಿಳಿಸ್ತಾ ನಾನು ಈ ಮಾತನ್ನು ನೋಡುತ್ತಿದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ